ಎನರ್ಜಿ ಅಂದರೆ ಮನಸ್ಸು.
ಹ್ಮ್.
ಎಲ್ಲ ಕಾಯಿಲೆ ಶುರುವಾಗುವುದು ಮನಸ್ಸಿನಲ್ಲಿ, ಸಾಯುವುದು ಮನಸ್ಸಿನಲ್ಲಿ, ಬೆಳೆಯುವುದು ಮನಸ್ಸಿನಲ್ಲಿ.
ಓಕೆ. ಹ್ಮ್.
ಹಾಗಾಗಿ ಇದನ್ನು ತಿಳ್ಕೊಂಡ್ರೆ ನಮ್ಮ ಹಲವು ಪ್ರಕ್ರಿಯೆಗಳೆಲ್ಲ ಬದಲಾಗ್ತವೆ.
ಹ್ಮ್.
ಎಲ್ಲ ಕಾಯಿಲೆಗೂ ಮನಸ್ಸು ಬೇಕು, ಮನಸ್ಸಿನಲ್ಲಿ ಮುಖ್ಯ ಇರುವುದು.
ಹ್ಮ್.
ಮನಸ್ಸು ತಿಳ್ಕೊಂಡ್ರೆ ನೀವೆಲ್ಲ ತಿಳ್ಕೊಂಡ ಹಾಗೆ.
ಹ್ಮ್.
ಆದರೆ ಮನಸ್ಸು ಎಲ್ಲಿ ಉಂಟು ಅಂತ ಮನುಷ್ಯನಿಗೆ ಗೊತ್ತಾಗುವುದಿಲ್ಲ.
ಹ್ಮ್.
ಅದು ಮನಸ್ಸು ಅಂತ ಹೇಳಿದರೆ ಅವರಿಗೆ ಅರ್ಥ ಆಗುವುದಿಲ್ಲ. ಇದನ್ನು ತಿಳ್ಕೊಂಡು ಅದನ್ನು ಕೆಲಸ ಮಾಡಬೇಕು.
ಹಾಗೇನೆ ಈಗ ಅವ್ರಿಗೆ ಎಷ್ಟೊಂದು ಸಮಸ್ಯೆಗಳಿರುತ್ತೆ, ಹೇಳ್ಕೊಳಕ್ಕಾಗೋದಿಲ್ಲ. ಫೈನಾನ್ಷಿಯಲ್ ಸಮಸ್ಯೆ ಆಗಿರ್ಬೋದು, ಫ್ಯಾಮಿಲಿ ಪ್ರಾಬ್ಲಮ್ ಆಗಿರ್ಬೋದು, ರಿಲೇಶನ್ಶಿಪ್ ಸಮಸ್ಯೆ ಆಗಿರ್ಬೋದು, ಅದರಿಂದ ಈ ತರ ಸಮಸ್ಯೆ ಆಗ್ತಿರತ್ತೆ ಅವ್ರಿಗೆ.
ಕರೆಕ್ಟ್. ಅಯ್ಯೋ ಉಂಟು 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 ತುಂಬ ಉಂಟು. ಹೌದಪ್ಪ,
ಬಟ್ ಹೌದು.
ಏನೇನೋ ಸಮಸ್ಯೆ ಆಗ್ತದೆ. ನಾನೊಂದು ಪೇಷಂಟ್ ನೋಡಿದೆ ಮೊನ್ನೆ ಮೊನ್ನೆ ಇತ್ಲಾಗೆ ಮೊನ್ನೆ ಇತ್ಲಾಗೆ ಅಲ್ಲ, ಒಂದು ಒಂದು ವರ್ಷ ಆಯಿತು.
ಹ್ಮ್.
ಹುಡುಗಿ, ಕಾಲೇಜಿಗೆ ಹೋಗೋ ಹುಡುಗಿ, ಬ್ರೈಟ್ ಹುಡುಗಿ, ಬಿ ಎಸ್ ಸಿ ಹುಡುಗಿ.
ಹ್ಮ್.
ಎಷ್ಟು ವರ್ಷ ಆಗ್ಬೋದು ಬಿ ಎಸ್ ಸಿ? ಒಂದು ಇಪ್ಪತ್ತು ವರ್ಷ ಆಗ್ಬೋದು, ಇಪ್ಪತ್ತು ಇಪ್ಪತ್ತೆರಡು ವರ್ಷ ಹುಡುಗಿ.
ಹ್ಮ್.
ಇವಳಿಗೆ ಆವಾಗ ಆವಾಗ ವಾಂತಿ ಶುರುವಾಗೋದು.
ಓಕೆ.
ವಾಂತಿ ಅಂದರೆ ಒಂದು ಬಂದರೆ ವಾಂತಿ ಆಗಿ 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 ಕಡೆಗೆ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿ ಡ್ರಿಪ್ ಎಲ್ಲ ಕೊಟ್ಟು ಸರಿ ಮಾಡೋದು.
ಹ್ಮ್. ಹ್ಮ್.
ಇದು ಪ್ರತಿ ಸಲ ವಾಂತಿ ಆಗುವುದು, ಇವಳನ್ನು ಆಸ್ಪತ್ರೆಗೆ ಸೇರಿಸೋದು.
ಓಕೆ. ಹ್ಮ್.
ಡಾಕ್ಟರ್ಗಳ ಅಭಿಪ್ರಾಯ ಏನು, ವಾಂತಿ ಓಕೆ, ಹೊರಗೆ ಹೋಗಿದೆ ನೀರು, ಡ್ರಿಪ್ ಕೊಡ್ತೇನೆ, ಅವಳಿಗೆ ಒಂದು ಇಂಜೆಕ್ಷನ್ ಕೊಡ್ತೇನೆ ವಾಂತಿಗೆ, ಮತ್ತೆ ಕಳಿಸ್ತೇನೆ ಅಂತ.
ಹ್ಮ್. ಹ್ಮ್.
ಅದು ಪುನಃ ಎರಡನೇ ಸಲ ಬಂದಾಗ ವಾಂತಿ ಅಂದರೆ ಅವಳು ಎದೆ ನೋವು ಅಂತ ಹೇಳಿದ್ಲು. ಸರಿ, ಒಂದು ಆ್ಯಂಜಿಯೋಗ್ರಾಮ್ ಮಾಡ್ತೇನೆ ಅಂತ. ಸುಮ್ಮನೆ ಎಂಥದ್ದು ಕಾಯಿಲೆ ಅಂತ ಅಂತ ಆಲೋಚನೆ ಮಾಡೋದಿಲ್ಲ ಡಾಕ್ಟರ್ಗಳು. ಆ್ಯಂಜಿಯೋಗ್ರಾಮ್ ಮಾಡಿ ಆಯಿತು.
ಹ್ಮ್.
ಮೂರನೇ ಸಲ ಹೋದಾಗ ಇನ್ನು ಏನು ಆ್ಯಂಜಿಯೋಗ್ರಾಮ್ ಮಾಡಿ ಬೈಪಾಸ್ ಸರ್ಜರಿ ಮಾಡಲಿಕ್ಕೆಲ್ಲ ತಯಾರು ಮಾಡಿದರು.
ಹ್ಮ್.
ನಾಲ್ಕನೇ ಸಲ ಆಗುವಾಗ ನನ್ನ ಹತ್ರ ಕರ್ಕೊಂಡು ಬಂದರು ಹುಡುಗಿಯನ್ನು.
ಹ್ಮ್.
ನಾನು ಕೂತ್ಕೊಂಡೆಲ್ಲ ಕೇಳಿದೆ. ಕೇಳಿ ನಾನು ಪರೀಕ್ಷೆ ಮಾಡುವ ಮೊದಲು ತಂದೆ ತಾಯಿ ಹೇಳಿದೆ, ನಾನು ಅವಳನ್ನು ಪರೀಕ್ಷೆ ಮಾಡ್ತೇನೆ, ನೀವೆಲ್ಲ ಹೊರಗೆ ಹೋಗಿ ಅಂತ. ಹೊರಗೆ ಹೋದ್ರು ಅವರು. ಮತ್ತೆ ಅವಳ ಹತ್ರ ಕೇಳಿದೆ, ಅಮ್ಮ ಏನು ಹೇಳು, ನಿನಗೆ ಎಂಥದ್ದು ಮನಸ್ಸಿನಲ್ಲಿ ದುಃಖ ಉಂಟು, ಅದು ಎಂಥ ದುಃಖ ಅಂತ ನನಗೆ ಹೇಳು, ತಂದೆ ತಾಯಿಗೆ ಹೇಳಲಿಕ್ಕೆ ಆಗೋದಿಲ್ಲ.
ಹ್ಮ್. ಹ್ಮ್.
ಕೂಗಿದ್ಲು. ನಾನು ಹೇಳಿದೆ, ಕೂಗು, ಇನ್ನೂ ಕೂಗು, ಹೆಚ್ಚು ಕೂಗು.
ಹ್ಮ್.
ಅದು ಹೆಚ್ಚು ಕೂಗಿ ಕಣ್ಣೀರು ಹೋದ ನಂತರ ಎಲ್ಲ ಸರಿ ಆಗ್ತದೆ. ಒಂದು ಅರ್ಧ ಗಂಟೆ ಕೂಗಿದ ನಂತರ ಹೇಳಿದರು, ಹೌದು, ನನಗೊಬ್ಬ ಬಾಯ್ ಫ್ರೆಂಡ್ ಇದ್ದಾನೆ, ಅವನು ಬೇರೆ ಜಾತಿ, ನಾವು ಬೇರೆ ಜಾತಿ, ಆದರೆ ನಾನು ಅವನನ್ನೇ ಮದುವೆ ಆಗಬೇಕು, ನನ್ನ ತಂದೆ ತಾಯಿ ಅವನನ್ನು ಮದುವೆ ಆಗಲಿ ಬಿಡುವುದಿಲ್ಲ ಅಂತ ಹೇಳ್ತಾರೆ.
ಹ್ಮ್. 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 ಹ್ಮ್.
ಅದು ಆಲೋಚನೆ ಬಂದ ಕೂಡಲೇ ಇದು ಬರ್ ಶುರುವಾಗ್ತದೆ ಶುರುವಾಗ್ತದೆ ಸೊ ಅದನ್ನೆಲ್ಲ ನಾನು ಹೇಳಿದೆ, ಆಯ್ತು ಸರ್, ನಾನು ಸರಿ ಮಾಡ್ತೇನೆ, ನೀನು ಹೋಗು, ಹೊರಗೆ ಹೋಗು.
ವಾಮಿಟ್ ಶುರುವಾಗುತ್ತೆ. ಹ್ಮ್. ಹ್ಮ್.
ತಂದೆ ತಾಯಿ ಕರೆದು ಹೇಳಿದೆ ನಾನು, ನಿಮಗೆ ನಿಮ್ಮ ಮಗಳು ಬೇಕಾ ಅಲ್ಲ ಅವ ನಿಮ್ಮ ಹಠ ಬೇಕಾ, ನೀವು ಹೇಳಿದಾಗ ಮಾಡ್ತೇವೆ ಅಂತ.
ಹ್ಮ್. ಓಕೆ.
ನಾನು ಹೇಳಿದೆ, ನೋಡಿ, ಆ ಹುಡುಗನ ಮದುವೆ ಆಗಲಿ ಬಿಡಿ, ಅವಳೆಲ್ಲ ಸರಿ ಆಗ್ತದೆ, ಇದಕ್ಕೆ ಯಾವ ಮದ್ದು ಬೇಡ, ಯಾವ ಡ್ರಿಪ್ಪು ಬೇಡ, ಮತ್ತು ಆ್ಯಂಜಿಯೋಗ್ರಾಮು ಬೇಡ,
ಹ್ಮ್. ಹ್ಮ್. ಹ್ಮ್.
ನೀನು ನಂಬಲಿಕ್ಕಿಲ್ಲ, ಪರ್ಫೆಕ್ಟ್ ಇದ್ದಾಳೆ, ಈಗ ಮದುವೆ ಆಗಿ ಸುಖದಲ್ಲಿದ್ದಾರೆ,
ಓಕೆ, ಮತ್ತೆ ಅವಳಿಗೆ ಆ ಥರ ಪ್ರಾಬ್ಲಮ್ ಆಗಿಲ್ಲ.
ಏನೂ ಆಗಲಿಲ್ಲ, ಪ್ರಾಬ್ಲಮ್ ಅಲ್ಲ.
ಹ್ಮ್.
ಈಗ ಅವಳನ್ನು ನೋಡಿದರೆ ನೀನು ಅವಳಿಗೆ ಕಾಯಿಲೆ ಉಂಟಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಚೆನ್ನಾಗಿದ್ದಾಳೆ, ಏನೂ ಆಗಲಿಲ್ಲ.
ಹ್ಮ್. ಓಕೆ. ಹ್ಮ್. ಹ್ಮ್.
ಸೊ ಇದು ಇದು ನಾವು ನಾವು ನಮ್ಮ ಜನರಿಗೆ ಇದು ಅಂದಾಜಾಗೋದಿಲ್ಲ. ಹೇಳಿದರೆ ಹೇಳಿದರೆ ನಂಬುವುದಿಲ್ಲ, ಡಾಕ್ಟ್ರುಗಳೇ ನಂಬುವುದಿಲ್ಲ.
ಹ್ಮ್. ಹೌದು. ಹ್ಮ್.
ಬಟ್ ಇದು ಸತ್ಯ, ಇದು ನಿತ್ಯ ಸತ್ಯ.
ಹ್ಮ್.
ಆ ಹುಡುಗಿಗೆ ಪರ್ಫೆಕ್ಟ್ ಇದ್ದಾಳೆ. ಮೊನ್ನೆ ನಾನು ಅವಳನ್ನ ಅಮೆರಿಕದಲ್ಲಿ ನೋಡಿದೆ, ಅಷ್ಟು ಹುಷಾರಿದ್ದಾಳೆ.
ಓಕೆ ಹಾ ಹ್ಮ್ ಚೆನ್ನಾಗಿದ್ದಾರೆ,
ಗಂಡ ಹೆಂಡತಿ ಇಬ್ಬರು ಒಳ್ಳೆ ರೀತಿಯಲ್ಲಿದ್ದಾರೆ, ಒಳ್ಳೆಯ ಜೀವನ ಮಾಡ್ತಾ ಇದ್ದಾರೆ.
ಹ್ಮ್
ತಂದೆ ತಾಯಿಗಳಿಗೆ ಸರಿಯಾಗಿದ್ದಾರೆ, ಅವರಿಗೆ ಗೊತ್ತಾಗಿದೆ ಈಗ ತೊಂದರೆ ಇಲ್ಲ ಅಂತ.
ಹ್ಮ್ ಹ್ಮ್
ಸೊ ತಂದೆ ತಾಯಿಗಳಿಗೂ ಸಂತೋಷ, ಮಕ್ಕಳಿಗೂ ಸಂತೋಷ, ಕಾಯಿಲೆ ಹೋಯಿತು, ಎಲ್ಲ ಆಯಿತು.
ಹ್ಮ್
ಆದರೆ ಕಷ್ಟ ಏನಂದ್ರೆ ಅದನ್ನು ತಿಳ್ಕೊಳ್ಳೋದು ಕಷ್ಟ.
ಹ್ಮ್
ಒಮ್ಮೆ ತಿಳ್ಕೊಂಡ್ರೆ ಪರಿಹಾರ ಉಂಟು, ತಿಳ್ಕೊಳ್ಳೋದಿದ್ರೆ ಹೀಗೆ ಏನು ಇದಕ್ಕೆ ಅಂತ ಹೇಳು, ಸಿಂಪ್ಟಮ್ಯಾಟಿಕ್ ಟ್ರೀಟ್ಮೆಂಟ್.
ಹ್ಮ್ ದೇಹಕ್ಕೆ ಮಾತ್ರ ಟ್ರೀಟ್ಮೆಂಟ್ ಕೊಡುವಂಥದ್ದು.
ವಾಂತಿ ಬಂತು, ವಾಂತಿ ನಿಲ್ಲಿಸಿತು, ಹೊರಗಡೆ ಬಂತು, ಹೊರಗಡೆ ನಿಲ್ಲಿಸಿತು, ತಲೆನೋವಾಯಿತು, ತಲೆನೋವು ನಿಲ್ಲಿಸಿತು, ಜ್ವರ ಬಂತು, ಜ್ವರ ನಿಲ್ಲಿಸಿತು.
ಹ್ಮ್
ಕಾಯಿಲೆ ಅಂತಂತ ಯಾರು ನೋಡೋದಿಲ್ಲ.
ಹ್ಮ್ ಓಕೆ ಡಾಕ್ಟರ್, ಇವಾಗ ನೀವು ಹೇಳಿದ್ರಿ ಒಳ್ಳೆ ಸೈಕಾಲಜಿಸ್ಟ್ನ ನೋಡಬೇಕು ಅಂತ ಅಂದ್ಬಿಟ್ಟು, ಇದಕ್ಕೆ ಮೆಡಿಸಿನ್ ಎಲ್ಲ ಕೆಲಸ ಮಾಡಲ್ಲ, ಏನೋ ಒಂದು ಮಾನಸಿಕ ಚಿಂತೆ ಇರುತ್ತೆ ಅವ್ರಿಗೆ ಅಂತ ಅಂದ್ಬಿಟ್ಟು. ಇವಾಗ ಅವರು ಒಳ್ಳೆ ಸೈಕಾಲಜಿಸ್ಟ್ ಹತ್ರ ಹೋಗಿ ಕೌನ್ಸಿಲಿಂಗ್ ತಗೊಂಡ್ರೆ, ಅಥವಾ ಕೆಲವರು ಧ್ಯಾನ ಮಾಡ್ಬೋದು, ಮೆಡಿಟೇಷನ್ ಅಂತ ಏನ್ ಹೇಳ್ತೀವಿ, ಕೆಲವರು ಯೋಗ, ಆ ಥರದ್ದೆಲ್ಲ ಅಭ್ಯಾಸ ಮಾಡ್ಕೊಂಡು ಈ ಚಿಂತೆಯಿಂದ ಹೊರಗಡೆ ಬಂದ್ರೆ ಖಂಡಿತವಾಗ್ಲೂ ಅವರು ಅವ್ರ ಸಮಸ್ಯೆಯಿಂದ ಅವ್ರು ಹೊರಗಡೆ ಬರಬಹುದು.
ಹಂಡ್ರೆಡ್ ಪರ್ಸೆಂಟ್ ಹೊರಗೆ ಬರ್ತಾರೆ.
ಹ್ಮ್
ಆದರೆ ಈಗ ನಾನು ಹೇಳಿದ ಸಮಸ್ಯೆ ಅಂತದಕ್ಕೆ ಇದು ಯೋಗಕ್ಕೆ ಏನು ನಡೆಯುವುದಿಲ್ಲ, ಅದಕ್ಕೆ ಸೊಲ್ಯೂಷನ್ ಬೇಕು.
ಹೌದು. ಹ್ಮ್ ಎಸ್ ಹ್ಮ್
ನೀನು ಇಮ್ಯಾಜಿನ್ ಮಾಡ್ಬೋದು, ಈಗ ನಿನ್ನ ವಯಸ್ಸಿನ ಒಂದು ಹುಡುಗಿಗೆ ಮದುವೆ ಆಗಬೇಕು ಅಂದರೆ ತಂದೆ ತಾಯಿ ಬಿಡುವುದಿಲ್ಲ ಅಂತ ಹೇಳಿದ್ರೆ ಏನು ಏನು ರಿಯಾಕ್ಷನ್ ಆಗ್ತದೆ ನಿನ್ನ ದೇಹದಲ್ಲಿ?
ಹ್ಮ್ ಹೌದು.
ಅದು ಹಾಗೆ ಆಗ್ತದೆ.
ಓಕೆ ಡಾಕ್ಟರ್, ಇವಾಗ ಕಾರ್ಯಕ್ರಮವನ್ನು ಮುಗಿಸುವಂತ ಸಮಯ ಬಂದಿದೆ. ಕೊನೆಯದಾಗಿ ಇವಾಗ ವೀಕ್ಷಕರು ಸಾಕಷ್ಟು ಪ್ರಶ್ನೆಗಳನ್ನ ಕಳಿಸಿದ್ರು, ಮತ್ತಷ್ಟು ಪ್ರಶ್ನೆಗಳನ್ನ ಕೂಡ ನಿಮ್ಗೆ ಅವರು ಕಳಿಸುವಂತ ಇದ್ರಲ್ಲಿದ್ದಾರೆ. ಡಾಕ್ಟರ್ ನೇರವಾಗಿ ಭೇಟಿ ಮಾಡ್ಬೇಕು ಅಂತ ಕೂಡ ತುಂಬಾ ಜನ ಕೇಳ್ತಾ ಇದ್ದಾರೆ. ಏನ್ ಹೇಳ್ತೀರಾ ಈ ಸಂದರ್ಭದಲ್ಲಿ ವೀಕ್ಷಕರಿಗೆ?
ನಾನು ಹೇಳ್ತೇನೆ, ನಿಮಗೆ ನಿಜವಾಗಿ ಒಂದು ಪ್ರಶ್ನೆ ಅದು ಕಾಡ್ತಾ ಇದೆ, ನಿಮಗೆ ಅದು ಉಪದ್ರ ಕೊಡ್ತಾ ಇದ್ರೆ ಕಳಿಸಿ. ಕೆಲವರು ಸುಮ್ಮನೆ ಪ್ರಶ್ನೆ ಕಳಿಸ್ತಾರೆ.
ಹ್ಮ್
ನಾನೀಗ ಡಿಸೈಡ್ ಮಾಡಿದ್ದೇನೆ, ಇನ್ನು ನನಗೆ ಡೈರೆಕ್ಟ್ ಪ್ರಶ್ನೆ ಕಳಿಸಿದ್ರೆ ಉತ್ತರ ಕೊಡೋದಿಲ್ಲ ಅಂತ. ಕೊಟ್ಟರೆ ಕೊಟ್ಟರೆ ಎರಡು ತಪ್ಪಾಗ್ತದೆ. ಒಂದು, ಅದಕ್ಕೆ ಅರ್ಥ ಇಲ್ಲದ ಪ್ರಶ್ನೆ ಕಳಿಸ್ತಾರೆ. ಎರಡು, ಅದು ಕಷ್ಟ.
ಹ್ಮ್
ಈಗ ನಾನೇನು ಮಾಡಿದ್ದೇನೆ ಅಂದರೆ, ನಿಮಗೆ ಕಳಿಸಿ ಅವರು ಹೇಳಿದರೆ ಅದನ್ನು ನಾನು ನಿಮಗೆ, ನೀವು ನನಗೆ ತೋರಿಸಿ, ಅದಕ್ಕೆ ಉತ್ತರ ನಾವು ಪಬ್ಲಿಕ್ಕಾಗಿ ಕೊಡುವ, ಎಲ್ರಿಗೂ ಅದರ ಲಾಭ ಸಿಕ್ಕಲಿ, ಅವ್ರಿಗೆ ಮಾತ್ರ ಯಾಕೆ ಲಾಭ ಸಿಕ್ಕಬೇಕು, ಎಲ್ರಿಗೂ ಲಾಭ ಸಿಕ್ಕಲಿ.
ಹ್ಮ್ ಓಕೆ ಹ್ಮ್ ಹೌದು. Okay sir.
So ಇನ್ನು ಮುಂದಿನ ಪ್ರಶ್ನೆಗಳೆಲ್ಲ ಸರಳ ಜೀವನದಿಂದಲೇ ಬರಬೇಕು ಅಂತ ನಿಮ್ಮ ಹತ್ರ ಕಳಕಳಿಯಿಂದ ಕೇಳ್ತಾ ಇದ್ದೇನೆ. ಮತ್ತು ಡೈರೆಕ್ಟ್ ಫೋನ್ ಮಾಡಿ ಪ್ರಶ್ನೆ ಕೇಳಬೇಡಿ, ಅದಕ್ಕೆ ಅರ್ಥನೇ ಇಲ್ಲ.
ನೋಡಿದ್ರಲ್ಲ ವೀಕ್ಷಕರೇ, ಸಾಕಷ್ಟು ಪ್ರಶ್ನೆಗಳಿಗೆ ಡಾಕ್ಟರ್ ಉತ್ತರವನ್ನ ನೀಡಿದ್ರು. ನಿಮ್ಗೂ ಕೂಡ ಪ್ರಶ್ನೆಗಳನ್ನ ಕಳಿಸ್ಬೇಕು ಅಂತ ಇರುತ್ತೆ. ವೈದ್ಯರನ್ನ ನೇರವಾಗಿ ಭೇಟಿ ಮಾಡೋದು ಸಂದರ್ಭ ಬಂದಿರೋದಿಲ್ಲ. ಹೀಗಾಗಿ ನೀವು ಕೂಡ.